ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ದೂರುದಾರ ಹೇಳಿರುವ ಪ್ರಕಾರ ಶವಗಳ ಶೋಧನೆ ನಡೀತಿದೆ. ಆತ ಹೇಳಿದ್ದ ಜಾಗಗಳನ್ನ ಗುರುತು ಮಾಡಿದ್ದ SIT ತಂಡ 13 ಪಾಯಿಂಟ್ಗಳನ್ನ ಮಾರ್ಕ್ ಮಾಡಿಟ್ಟುಕೊಂಡಿತ್ತು. ಮೂರನೇ ದಿನವಾದ ನಿನ್ನೆ ಪಾಯಿಂಟ್ 6ರಲ್ಲಿ ಅಗೆದು ಶೋಧ ನಡೆಸಿದಾಗ ಅಲ್ಲಿ ಕೆಲ ಮೂಳೆಗಳು ಪತ್ತೆಯಾಗಿವೆ. ಕೇವಲ 3ರಿಂದ 4 ಅಡಿ ಭೂಮಿ ಅಗೆಯುತ್ತಿದ್ದಂತೆ ಅಲ್ಲಿ ಮೂಳೆಗಳು ಸಿಕ್ಕಿವೆ. ಮೇಲ್ನೋಟಕ್ಕೆ ಅದು ಪುರುಷನ ಮೂಳೆಗಳು ಅಂತ ಹೇಳಲಾಗ್ತಿದೆ. ಸದ್ಯ ಅಲ್ಲಿ ಸಿಕ್ಕ ಎಲ್ಲ ಕುರುಹುಗಳನ್ನ ಕಾನೂನಿನ ಪ್ರಕಾರ ಪ್ಯಾಕ್ ಮಾಡಿಕೊಂಡು ಅವುಗಳನ್ನ FSLಗೆ ರವಾನಿಸಲಾಗಿದೆ. ಇಲ್ಲಿ ಪ್ರಶ್ನೆ ಇರುವುದು, ಈಗ ಮಣ್ಣಲ್ಲಿ ಹೂತಿದ್ದ ಶವ ಎಷ್ಟು ವರ್ಷದ್ದು? ಆ ವ್ಯಕ್ತಿ ಅಥವಾ ಮಹಿಳೆ ಸಾವನ್ನಪ್ಪಿದ್ದು ಹೇಗೆ? ಹಲ್ಲೆಯಿಂದ ಸಾವಾಯ್ತಾ, ಸಹಜವಾಗಿ ಸಾವಾಯ್ತಾ? ಅದನ್ನ ಹೇಗೆ ಕಂಡು ಹಿಡಿತಾರೆ? ಇಂತಹ ಅನೇಕ ಪ್ರಶ್ನೆಗಳು ಹಲವರಿಗೆ ಕಾಡ್ತಿವೆ. ಆದರೆ ಈ ಎಲ್ಲ ಪ್ರಶ್ನೆಗಳಿಗೆ SITಯವರು ಉತ್ತರ ಹುಡುಕ್ತಾರೆ. ಬಳಿಕ ಅವುಗಳನ್ನು ತಂದು ನ್ಯಾಯಾಲಯಕ್ಕೂ ಹೇಳಬಹುದು ಅಥವಾ ಜನರ ಮುಂದೆಯೂ ಹೇಳಬಹುದು. ಆದ್ರಲ್ಲಿ ಇವತ್ತು ನಾವು ಮಣ್ಣಲ್ಲಿ ಹೂತ ಬಳಿಕ ಶವದಲ್ಲಿ ಆಗುವ ಬದಲಾವಣೆಗಳು ಏನು? 10, 20 ಅಥವಾ 100 ವರ್ಷಗಳ ಬಳಿಕ ಮಣ್ಣಲ್ಲಿ ಹೂತು ಹಾಕಿರುವ ಒಂದು ಶವದಲ್ಲಿ ಆಗುವ ಬದಲಾವಣೆಗಳೇನು ಅಂತ ಸಂಕ್ಷಿಪ್ತವಾಗಿ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸಾಮಾನ್ಯವಾಗಿ ವ್ಯಕ್ತಿಯೊಬ್ಬನ ಸಾವಿನ ನಂತರ ಮೊದಲು ಘಟಿಸುವುದು ಪ್ಯಾಲರ್ ಮಾರ್ಟಿಸ್. ಮನುಷ್ಯ ಸತ್ತ 10 ಅಥವಾ 15 ನಿಮಿಷದಲ್ಲಿ ಈ ಪ್ಯಾಲರ್ ಮಾರ್ಟಿಸ್ ಸಂಭವಿಸುತ್ತೆ. ದೇಹದಾದ್ಯಂತ ಕ್ಯಾಪಿಲ್ಲರಿ ರಕ್ತ ಪರಿಚಲನೆಯ ಕುಸಿತದಿಂದ ಪ್ಯಾಲರ್ ಮಾರ್ಟಿಸ್ ಉಂಟಾಗತ್ತೆ. ಇದಾದ ಬಳಿಕ ಸಂಭವಿಸುವುದು ಆಲ್ಗರ್ ಮಾರ್ಟಿಸ್. ಆಲ್ಗರ್ ಮಾರ್ಟಿಸ್ ಅಂದ್ರೆ ದೇಹ ತಣ್ಣಗಾಗುವಿಕೆ. ಅಂದ್ರೆ ಸಾವಿನ ನಂತರ ದೇಹ ತನ್ನ ಸ್ವಯಂ ಶಾಖವನ್ನ ಉತ್ಪಾದಿಸುವುದನ್ನ ನಿಲ್ಲಿಸಿಬಿಡುತ್ತೆ. ಬಳಿಕ ಸುತ್ತಮುತ್ತಲಿನ ತಾಪಮಾನಕ್ಕೆ ತಕ್ಕಂತೆ ತಣ್ಣಗಾಗಲು ಪ್ರಾರಂಭಿಸುತ್ತೆ. ಈ ಪ್ರಕ್ರಿಯೆ ವ್ಯಕ್ತಿ ಸತ್ತ ಸುಮಾರು 1ರಿಂದ 12 ಗಂಟೆಯ ಒಳಗೆ ನಡೆಯುತ್ತೆ. ಎಷ್ಟು ಸಲ ದೇಹದ ಈ ತಾಪಮಾನವನ್ನ ಅಳೆಯುವ ಮೂಲಕ ಸಾವಿನ ಸಮಯವನ್ನ ಅಂದಾಜು ಮಾಡಲು ಸಹಾಯ ಮಾಡುತ್ತೆ. ಇದಾದ ಬಳಿಕ ನಡೆಯೋ ಪ್ರಕ್ರಿಯೆ ಅಂದ್ರೆ ರಿಗರ್ ಮಾರ್ಟಿಸ್. ರಿಗರ್ ಮಾರ್ಟಿಸ್ ಅಂದ್ರೆ ಶವದ ಸ್ನಾಯುಗಳು ಗಟ್ಟಿಯಾಗೋ ಪ್ರಕ್ರಿಯೆ. ಅಂದ್ರೆ ಮೊದಲು ಮುಖದ ಸ್ನಾಯುಗಳು, ನಂತರ ದೊಡ್ಡ ದೊಡ್ಡ ಸ್ನಾಯುಗಳು, ಕೊನೆಯಲ್ಲಿ ಹೃದಯದ ಸ್ನಾಯುಗಳು ಗಟ್ಟಿಯಾಗ್ತವೆ. ಒಮ್ಮೆ ಶವದ ಸ್ನಾಯುಗಳು ಗಟ್ಟಿಯಾದವು ಅಂದ್ರೆ ಮತ್ತೆ ನೆಟ್ಟಗೆ ಮಾಡುವುದು ತುಂಬಾ ಕಷ್ಟ. ಇದೇ ಕಾರಣಕ್ಕೆ ವ್ಯಕ್ತಿ ಸಾಯುತ್ತಿದ್ದಂತೆ ಅವರಿಗೆ ಬಟ್ಟೆ ಧರಿಸಲಾಗತ್ತೆ. ಉತ್ತರ ಕರ್ನಾಟಕದ ಭಾಗಗಳಲ್ಲಿ, ಅದರಲ್ಲೂ ಲಿಂಗಾಯತ ಸಂಪ್ರದಾಯದಲ್ಲಿ ಹೆಣ ಕೂರಿಸೋ ಪದ್ಧತಿ ಇದೆ. ಹೀಗಾಗಿ ವ್ಯಕ್ತಿ ಸಾಯುತ್ತಿದ್ದಂತೆ ಆತನ ಕಾಲುಗಳನ್ನ ಮಡಿಸಲಾಗತ್ತೆ. ಯಾಕಂದ್ರೆ ಬಳಿಕ ಆ ಸ್ನಾಯುಗಳು ಮಣಿಯೋದಿಲ್ಲ. ಹೀಗೆ ರಿಗರ್ ಮಾರ್ಟಿಸ್ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಮುಂದಿನ ಪ್ರಕ್ರಿಯೆ ಅಂದ್ರೆ ಲಿವರ್ ಮಾರ್ಟಿಸ್. ಲಿವರ್ ಮಾರ್ಟಿಸ್ ಅಂದ್ರೆ ಸಾವಿನ ನಂತರ ದೇಹದ ಕೆಳಗಿನ ಭಾಗಗಳಲ್ಲಿ ರಕ್ತ ಸಂಗ್ರಹವಾಗಿ ಚರ್ಮ ಶವದ ಬಣ್ಣ ನೇರಳೆ ಅಥವಾ ಕಂದು ಬಣ್ಣಕ್ಕೆ ತಿರುಗುವ ಸ್ಥಿತಿ. ಇದನ್ನ ಪೋಸ್ಟ್ ಮಾರ್ಟಮ್ ಲಿವಿಡಿಟಿ ಅಥವಾ ಡೆತ್ ಸ್ಟೇನ್ ಅಂತ ಕರೀತಾರೆ. ಹೃದಯ ರಕ್ತವನ್ನ ಪಂಪ್ ಮಾಡುವುದನ್ನ ನಿಲ್ಲಿಸುತ್ತೆ. ಹೀಗಾಗಿ ಭೂಮಿಯ ಗುರುತ್ವಾಕರ್ಷಣೆಯ ಪರಿಣಾಮವಾಗಿ ರಕ್ತವು ದೇಹದ ತಗ್ಗು ಪ್ರದೇಶಗಳಲ್ಲಿ ಸಂಗ್ರಹವಾಗತ್ತೆ. ಈ ಸಂಗ್ರಹವಾದ ರಕ್ತದಿಂದಾಗಿ ಚರ್ಮವು ನೇರಳೆ ಅಥವಾ ಕಂದು ಬಣ್ಣಕ್ಕೆ ತಿರುಗುತ್ತೆ. ಈ ಬಣ್ಣ ಸಾವಿನ ಕೆಲ ಗಂಟೆಗಳಲ್ಲಿ ಕಾಣಿಸಿಕೊಂಡು ಕ್ರಮೇಣ ಗಾಢವಾಗತ್ತೆ. ಉದಾಹರಣೆಗೆ ನೀವು ನೋಡಿರಬಹುದು, ನೇಣು ಹಾಕಿಕೊಂಡವರಲ್ಲಿ ಮುಂಗೈ ಮತ್ತು ಮೊಣಕಾಲಿನ ಬಣ್ಣ ಕಂದು ಬಣ್ಣಕ್ಕೆ ತಿರುಗಿರುತ್ತೆ. ಇದಾದ ಮೇಲೆ ದೇಹವು ಮತ್ತಷ್ಟು ಬದಲಾವಣೆಗೆ ಒಳಗಾಗತ್ತೆ, ಅಂದ್ರೆ ಕೊಳೆಯಲು ಶುರುವಾಗತ್ತೆ. ಈ ಸಮಯದಲ್ಲಿ ದೇಹದಲ್ಲಿನ ಜೀವಕೋಶಗಳು ತಮ್ಮನ್ನ ತಾವೇ ನಾಶಪಡಿಸಿಕೊಳ್ಳಲು ಪ್ರಾರಂಭಿಸ್ತಾವೆ. ಅಂದ್ರೆ ಜೀವಕೋಶಗಳು ಅಥವಾ ಅಂಗಾಂಶಗಳು ತಮ್ಮದೇ ಆದ ಕಿಣ್ವಗಳಿಂದ ನಾಶವಾಗ್ತಾವೆ. ನಿರ್ದಿಷ್ಟವಾಗಿ ಲೈಸೋಸೋಮ್ಗಳಿಂದ ಬಿಡುಗಡೆಯಾಗ್ತವೆ. ಶರೀರ ಪ್ರಾಣ ಬಿಟ್ಟ 24ರಿಂದ 80 ಗಂಟೆಗಳ ಬಳಿಕ ಶರೀರದಲ್ಲಿ ಬ್ಯಾಕ್ಟೀರಿಯಾ ಕ್ರಿಯೆ ಆರಂಭವಾಗುತ್ತೆ. ಕ್ರಮೇಣ ದೇಹ ಊದಿಕೊಳ್ಳಲು ಆರಂಭಿಸುತ್ತೆ. ಬಾಯಿ ಮತ್ತು ಮೂಗಿನಿಂದ ರಕ್ತ ಅಥವಾ ದ್ರವ ಸ್ರವಿಸಲು ಆರಂಭಿಸುತ್ತೆ. ವ್ಯಕ್ತಿ ಸತ್ತ 1 ತಿಂಗಳ ಬಳಿಕ ದೇಹದ ಎಲ್ಲ ಅಂಗಾಂಗಗಳು ಸಂಪೂರ್ಣವಾಗಿ ಕೊಳೆಯಲು ಆರಂಭವಾಗ್ತವೆ. ಈ ಸಮಯದಲ್ಲಿ ಹೆಚ್ಚು ಆಳವಾಗಿ ಅಂದ್ರೆ ಮಣ್ಣಿನಲ್ಲಿ ಆಳವಾಗಿ ಶವವನ್ನ ಹೂಳದಿದ್ರೆ ಕೆಲ ಹುಳುಗಳು ಶವವನ್ನ ಭಕ್ಷಿಸತೊಡಗ್ತಾವೆ. ಈ ಪ್ರಕ್ರಿಯೆಯ ಮೇಲೂ ಈ ವ್ಯಕ್ತಿ ಎಷ್ಟು ವರ್ಷಗಳ ಹಿಂದೆ ಸತ್ತಿರಬಹುದು ಅಂತ ಲೆಕ್ಕ ಹಾಕಬಹುದು. ಬಳಿಕ ಶವ ಸಂಪೂರ್ಣವಾಗಿ ಎಲುಬು ಆಗುವ ಪ್ರಕ್ರಿಯೆಗೆ ಒಳಪಡುತ್ತೆ. ಕಾಲು ಕೈಗಳಿಂದ ಅಂಗಾಂಗಗಳನ್ನ ಕಳೆದುಕೊಂಡು ಮಾಂಸವೆಲ್ಲ ಖಾಲಿಯಾಗಿ ಎಲುಬುಗಳು ಗೋಚರಿಸಲು ಆರಂಭವಾಗ್ತವೆ. ಈ ಎಲುಬುಗೊಳ್ಳುವ ಪ್ರಕ್ರಿಯೆ ಬಳಿಕ ಅಡಿಪೋಸಿಯರ್ ಪ್ರಕ್ರಿಯೆ ಆರಂಭವಾಗುತ್ತೆ. ವ್ಯಕ್ತಿ ಸತ್ತ 1 ತಿಂಗಳಿನಿಂದ 1 ವರ್ಷದ ಮಧ್ಯದಲ್ಲಿ ಈ ಪ್ರಕ್ರಿಯೆ ನಡೆಯುತ್ತೆ. ಇದನ್ನ ಶವಮೇಣ ಅಥವಾ ಸಮಾಧಿ ಮೇಣ ಅಂತಲೂ ಕರೀತಾರೆ. ಅಂದ್ರೆ ಮೃತದೇಹ ಕೊಳೆತಾಗ ಕೊಬ್ಬಿನ ಅಂಶಗಳಿಂದ ತಯಾರಾಗುವ ಒಂದು ರೀತಿಯ ಮೇಣ. ಇದೇ ಅಡಿಪೋಸಿಯರ್ ಶವದ ಆಕಾರವನ್ನ ಸಂರಕ್ಷಿಸಿಡಲು ಸಹಾಯವಾಗತ್ತೆ. ನಿಮಗೆ ಈಜಿಪ್ಟಿನ ಪಿರಾಮಿಡ್ ಮತ್ತು ಅದರಲ್ಲಿನ ಮಮ್ಮಿಗಳು ಗೊತ್ತು. ಈ ಅಡಿಪೋಸಿಯರ್ ಪ್ರಕ್ರಿಯೆ ಆರಂಭವಾಗುವ ಹೊತ್ತಿನಲ್ಲೇ ಮಮ್ಮಿಫಿಕೇಶನ್ ಮಾಡಲಾಗ್ತಿತ್ತು. ಅಂದ್ರೆ ಮಮ್ಮಿಫಿಕೇಶನ್ ಮಾಡುವ ಮೊದಲು ಶವವನ್ನ ನೀರಿನಲ್ಲಿ ಮುಳುಗಿಸಲಾಗ್ತಿತ್ತು. ಇದು ಅದರ ಎಪಿಡರ್ಮಿಸ್ ಅನ್ನ ಕರಗಿಸಿ ಅಡಿಪೋಸಿಯರ್ ರಚನೆಯ ಪ್ರಕ್ರಿಯೆಯನ್ನ ಪ್ರಾರಂಭವಾಗ್ತಿತ್ತು. ಇದೇ ಸಮಯದಲ್ಲಿ ಮಮ್ಮಿಫಿಕೇಶನ್ ಮಾಡಿ ತಮ್ಮ ಪೂರ್ವಿಕರ ಶವಗಳನ್ನ ರಕ್ಷಣೆ ಮಾಡಲಾಗ್ತಿತ್ತು. ಇನ್ನು ವ್ಯಕ್ತಿ ಸತ್ತ 10 ವರ್ಷಗಳ ಮಧ್ಯೆ ಒಂದು ವೇಳೆ ಶವ ಸರಿಯಾಗಿ ಮುಚ್ಚದಿದ್ರೆ ಶರೀರದ ಎಲುಬುಗಳು ಬಿರುಕುಗೊಂಡು ಸುಣ್ಣದ ಚಿಪ್ಪುಗಳಂತಾಗಿ ನಾಶವಾಗುವ ಸಂಭವ ಹೆಚ್ಚಿರುತ್ತೆ. ಎಲುಬುಗಳು ಸಂಪೂರ್ಣವಾಗಿ ಕರಗಬೇಕಂದ್ರೆ 10ರಿಂದ 50 ವರ್ಷಗಳು ಬೇಕು. ಆದ್ರೆ ಅತಿ ಶೀತ ಅಥವಾ ಅತಿ ಉಷ್ಣ ಪ್ರದೇಶಗಳಲ್ಲಿ ಮೂಳೆಗಳು ಕರಗದೆ ಉಳಿದು ಬಿಡ್ತಾವೆ. ಇನ್ನು 100ರಿಂದ 1000 ವರ್ಷಗಳ ಬಳಿಕವೂ ಮೂಳೆಗಳು ಅಥವಾ ಅಂಗಗಳ ಮೇಲೆ DNA ಉಳಿದಿರುತ್ತೆ. ಹಾಗಾದ್ರೆ ಆದ್ರೆ DNA ಹೋಲಿಕೆ ಹೇಗೆ ನಡೆಯುತ್ತೆ ಅಂತ ನೋಡೋದಾದ್ರೆ, ನೆಲದಲ್ಲಿ ಅಸ್ಥಿಪಂಜರ ಸಿಕ್ಕ ನಂತರ ಮೂಳೆಗಳಲ್ಲಿ DNA ಇದೆಯಾ ಅಂತ ಮೊದಲು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡ್ಲಾಗತ್ತೆ. ಬಹುತೇಕ ಸಮಯದಲ್ಲಿ ಮೂಳೆ ಅಥವಾ ಕೂದಲಿನಲ್ಲಿ DNA ಉಳಿದಿರುತ್ತೆ. ಒಂದು ಬಾರಿ DNA profile ಆದ ಬಳಿಕ ಮೃತ ವ್ಯಕ್ತಿಯ ಸಂಬಂಧಿಕರು, ರಕ್ತ ಸಂಬಂಧಿಗಳು ಯಾರಾದರೂ ಇದ್ದಾರಾ ಅಂತ ಹುಡುಕಾಟ ಆರಂಭಿಸಲಾಗತ್ತೆ. ಆ ಬಳಿಕ DNA ಹೋಲಿಕೆ ಪ್ರಕ್ರಿಯೆ ನಡೆಯುತ್ತೆ. ಒಂದು ವೇಳೆ DNA ತಾಳೆಯಾದರೆ ಮೃತ ವ್ಯಕ್ತಿ ಇಂಥವರ ಕುಟುಂಬಕ್ಕೆ ಸೇರಿದವರು ಅಂತ ಹೇಳಬಹುದು. ಇನ್ನು ಧರ್ಮಸ್ಥಳದಲ್ಲಿ ಮೃತದೇಹ ಏನಾದರೂ ಸಿಕ್ಕರೆ ಅಥವಾ ಅಸ್ಥಿಪಂಜರ ಸಿಕ್ಕರೆ ಅದನ್ನ ಕಾನೂನಿನ ಅಡಿಯಲ್ಲಿ ಮಣ್ಣು ಮಾಡಲಾಗಿದೆಯಾ ಅಂತ ನೋಡಬೇಕಾಗತ್ತೆ. ಯಾಕಂದ್ರೆ ಹಿಂದೆ ಸ್ಥಳೀಯ ಆಡಳಿತದವರು ಹೇಳಿದಂತೆ ಧರ್ಮಸ್ಥಳದಲ್ಲಿ ಮೃತಪಟ್ಟ ಅಪರಿಚಿತರನ್ನ ಕಾನೂನಿನ ಪ್ರಕಾರ ಅವರ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೆಸಿ ಬಳಿಕ ಮಣ್ಣು ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಹಾಗೊಂದು ವೇಳೆ ಮರಣೋತ್ತರ ಪರೀಕ್ಷೆ ನಡೆದಿದ್ರೆ ಅಸ್ಥಿಪಂಜರದ ಮೂಲಕವೇ ಅದು ಗೊತ್ತಾಗತ್ತೆ. ಹೇಗಂದ್ರೆ, ಒಂದು ವೇಳೆ ಶವದ ಪೋಸ್ಟ್ ಮಾರ್ಟಮ್ ನಡೆದಿದ್ರೆ ತಲೆಬುರುಡೆಯ ಚಿಪ್ಪು ಒಡೆದಿರುತ್ತೆ. ಅಂದ್ರೆ ತಲೆಬುರುಡೆಯ ಹಿಂದೆಯಿಂದ ಒಡೆದು ಆ ಶವದ ಮೆದುಳನ್ನ ಪರೀಕ್ಷೆ ಮಾಡಲಾಗಿರುತ್ತೆ. ಇದಲ್ಲದೆ ಎದೆಯ ಎಲುಬುಗಳನ್ನ ಕಟ್ ಮಾಡಿ ಶ್ವಾಸಕೋಶ, ಲಿವರ್ ಮತ್ತು ಹೃದಯದ ಪರೀಕ್ಷೆ ನಡೆದಿರುತ್ತೆ. ಹೀಗಾಗಿ ಒಂದು ವೇಳೆ ಯಾವುದಾದ್ರೂ ಶವ ಅಥವಾ ಅಸ್ಥಿಪಂಜರ ಸಿಕ್ಕರೂ ಅದರ ಎದೆಯ ಎಲುಬು ಕೊಯ್ದಿದ್ರೆ ಅಥವಾ ತಲೆಬುರುಡೆ ಹಿಂದಿನಿಂದ ಒಡೆದಿದ್ರೆ ಅದರ ಶವ ಪರೀಕ್ಷೆಯಾಗಿದೆ ಅಂತ ಹೇಳಬಹುದು. ಹಾಗೆ ಆಗದೇ ಇದ್ರೆ ಮಾತ್ರ ನೂರಾರು ಶವ ಹೂತಿರುವ ಕೇಸಿಗೆ ಒಂದು ಹೊಸ ಟ್ವಿಸ್ಟ್ ಸಿಗಲಿದೆ. ಇದಿಷ್ಟು ಶವ ಕೊಳೆಯುವಿಕೆಯ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.